ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಹೂಲಿಕಟ್ಟಿ ಗ್ರಾಮದ ಶ್ರೀ ಶಿವಲಿಂಗೇಶ್ವರ ಮಠ ಕಾರ್ಯಕ್ರಮ.
ಮಾಡಿ ಒಳ್ಳೆಯದನ್ನ ಮಾಡಿದ್ದೀರಿ. ನಾವು ಕನಿಷ್ಠ ಒಂದು 20 ವರ್ಷಗಳ ಕಾಲದಿಂದ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಸಂಪರ್ಕ ಅಥವಾ ಅವ್ರ ಸೇವೆಯಲ್ಲಿ ಯಾವತ್ತು ಇದ್ದು ಅವ್ರ ಮಾರ್ಗದರ್ಶನದಾಗ ನಡ್ಕೊಂಡು ಬಂದಿರುವಂಥ ಪೂಜ್ಯರು ನಾವು. ಪೂಜ್ಯರ ಪ್ರತಿಯೊಂದು ಮಾತು, ಪ್ರತಿಯೊಂದು ನಾವು ಏನು ಮಾಡ್ಬೇಕಾದ್ರೆ ಅವ್ರಿಗೆ ಕೇಳಲಾರ್ದೆ ಏನೂ ಮಾಡಂಗಿಲ್ಲ. ಅವ್ರು ಪ್ರತಿಯೊಂದಕ್ಕೆ ಮಾರ್ಗದರ್ಶನವನ್ನು ಮಾಡ್ಕೊತ ಬಂದಾರ, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬಂದಾರು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಒಂದು ರೂಪರೇಷೆ, ಪ್ರತಿಯೊಂದು ಕಾರ್ಯಕ್ರಮಕ್ಕೆ ರೂಪರೇಷೆಯನ್ನ ಅಲ್ಲಿ ಮಠದಾಗ ಕೂತನ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಇವನ್ನ ಕರೆಸಬೇಕು ಅಂತ ಹೇಳಿ ನಮಗೆ ಮಾರ್ಗದರ್ಶನ ಮಾಡಿ ಈ ಭಕ್ತರ ಸಂಖ್ಯೆಯನ್ನು ಒಂದು ಬೆಳೆಯಲಿಕ್ಕೆ ಅನುಕೂಲ ಮಾಡಿ ಕೊಟ್ಟಿರುವಂಥ, ಆಶೀರ್ವಾದ ಮಾಡಿರುವಂಥ ಪೂಜ್ಯರ ಶ್ರೀಪಾದಕ್ಕೆ ಶರಣಾರ್ಥಿ ಮತ್ತು ಮತ್ತೊಮ್ಮೆ ಶರಣಾರ್ಥಿಯನ್ನು ಸಲ್ಲಿಸಿ, ಇದೇ ರೀತಿ ನಿಮ್ಮ ಸಹಕಾರ ಮಠಕ್ಕೆ ಯಾವತ್ತೂ ಇರಲಿ. ಪೂಜ್ಯರ ಆಶೀರ್ವಾದ ಕೃಪಾ ಎಲ್ಲ ವೇದಿಕೆಯ ಮೇಲೆ ಆಶೀರ್ವಾದಿರುವಂಥ ಪೂಜ್ಯರ ಕೃಪಾ ಕಟಾಕ್ಷವನ್ನು ಇರಲಿ. ಈ ಶರೀರವನ್ನ ಮಂತ್ರಪಿಂಡ ಶ್ರೀ ಹಾಲ್ವೆ ಪೂಜ್ಯರಲ್ಲಿ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಈ ಪಟ್ಟಾಧಿಕಾರ ಎಲ್ಲ ಆಗಬೇಕಾದ್ರೆ ಪೂಜ್ಯರ ಗೋಕಾಕ್ ಮಹಾಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಭಕ್ತರ ಕೃಪೆಯಿಂದ ಪೂಜ್ಯ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಕೃಪಾ ಕಟಾಕ್ಷದಿಂದ ಆಗೈತಿ. ಯಾಕಂದ್ರೆ ಪಟ್ಟಾಧಿಕಾರ ಆಗಲಿಲ್ಲ ಆಗಿತ್ತಂದ್ರೆ ಭಾಳ ದೊಡ್ಡ ಸಮಸ್ಯೆ ಮುಂದೆ. ಅವನವನದ ಹೊಗ್ಯಾಕನು ಬರಂಗಿಲ್ಲ, ಇಡಾಕನು ಬರಂಗಿಲ್ಲ, ಮ್ಯಾಗ ಹಿಡ್ದ ಕಟ್ಟಬೇಕಾಗ್ತೈತಿ. ಆಮೇಲೆ ಯೇಸು ಕ್ರಿಸ್ತನಂಗ ಒಂದ್ ದಿವಸ ಇಲ್ಲ ಒಂದ್ ದಿವಸ ಸಾವು ಬರೋದ ಎಲ್ಲರಿಗೆ. ಸಾವು ಮಾತ್ರ ನಿಶ್ಚಯ. ಸ್ವಾಮಿಗಳು ಯೇಸು ಕೃಷ್ಣಂಗ ಅವನು ಕಟ್ಟಿ ತಿರ್ಸೋಲಕ್ ಮತ್ತೆ ಮೊಳೆ ಬಡೋದು ಆಗಬಾರದಂತ ಹೇಳಿ ಪೂಜ್ಯ ಶ್ರೀ ಅಪ್ಪಗೋ ಯಾವತ್ತು ನಮ್ಮ ಮಾರ್ಗದರ್ಶನದಲ್ಲಿ ನಮ್ಮ ಸೇವೆಯಲ್ಲಿ ಇದ್ದೀರಿ. ನಿಮ್ಮದು ಒಂದು ಪಟ್ಟಾಧಿಕಾರಿ ಯಾವ 10 ವರ್ಷದಿಂದ ಅವ್ರು ಬೆನ್ನ ಹತ್ತಿದ್ರ, ಪ್ರತಿ ವರ್ಷ ಅವರು ಹೋಗೇ ಬಿಡವ್ರ. ಅಶೋಕ ನಾನು ಮಾತಾಡೋರು 15 ಲಕ್ಷ ಹಿಂಸರ್ ಬಿಡವ್ರು. ನಾವು ಎಲ್ಲೋ ತರೋ 15 ಲಕ್ಷ, 5 ಲಕ್ಷ ಅಂದಿದ್ರ ಅವ್ರ ಖರ್ಚ ಎಷ್ಟು ಬರುತ್ತೆ ಖರ್ಚು ಅನ್ನೋ ಒಂದು 5-6 ಲಕ್ಷದಾಗ ಮಾಡಿಬಿಡ್ನು, ಒಂದು 2-3 ಲಕ್ಷ ಆದ್ರೆ ಮಾಡ್ತೀವಿ ಅಂದಿದ್ರ ನಾವು. ಮತ್ತೆ ಅಷ್ಟ ಅಂದ್ರೆ ಹಿಂದೆ ಸರದ್ ಬಿಡವ್ರು ನಾವು. 3 ಲಕ್ಷ ಅಂದ್ರೆ ಎಲ್ಲೇ ಹಾಕಬೇಕಲ್ಲ ನಾವು. ಮತ್ತೆ ಯಾಕೆ 3 ಲಕ್ಷ, ಒಮ್ಮೆ 3 ಲಕ್ಷ ಅಂದ್ರೆ ಅಂಜಿ ಬಿಡವ್ರು ನಾವು. ಹ್ಞೂ ಹ್ಞೂ ಅನ್ಕೋತ ಭಕ್ತರು ಹಿಂದೆ ಸರದ್ರು, ನಾವು ಹಿಂದೆ ಸರದು. ಈ ಸಲ ಏನು ಆತಿಥ್ಯ ಆಗಲಿ ಅಂತ ಹೇಳಿ ಧೈರ್ಯ ಮಾಡಿಬಿಟ್ಟು ಏನು ಗುಡ್ಡ ಕಲ್ಲ ತಲೆಯಾಗ ಬಿಡ್ಕೋದ.
ನೀವು ಮುತ್ಯಪ್ಪ, ಮಾಯಪ್ಪ, ಶ್ರೀಕಾಂತ, ಗೋನಿ ಅಶೋಕ, ನಮ್ಮ ಸರ ಎಲ್ಲ ಊರವ್ರ, ಐದು ಊರವರು, ಜಗಮನ್ ಸರ, ಅದೇ ರೀತಿ ಮುದಿಗೋಪದವರು, ಸಂಗನಕೆರೆ ಅವರು, ಮಕ್ಕಳಗೆರೆ ಅವರು, ಕೊಳವೆ ಅವರು, ಬೆಂಚಿನಮಡಿ ಅವರು, ಎಲ್ಲ ಭಕ್ತರ ಸಹಕಾರದಿಂದ, ಸುತ್ತಮುತ್ತ ಗ್ರಾಮಸ್ಥರು ಸರ್ವ ಸದ್ಭಕ್ತರ ಸಹಕಾರದಿಂದ ಒಳ್ಳೆಯದಾಗಿ ಅಂತ ಪಟಾಧಿಕಾರ ಮಾಡಿದ್ರಿ. ಅದೇ ರೀತಿ ಅನುಷ್ಠಾನ ಮಾಡ್ಬೇಕಂತ ಹೇಳಿದ್ರು. 11 ದಿವಸ ಅನುಷ್ಠಾನ. ಈ ಮುತ್ಯಾಪ ದಿನ ಬರ್ತಿದ್ದ, ಮೌನ ಇರಂಗಿಲ್ಲ. ಅದ ಅನುಷ್ಠಾನ ಅಂದ್ರೆ ಅಲ್ಲೇನ ಇದು ಮಾಡೋದು ಇರಂಗಿಲ್ಲ, ಕುಂಡ್ರೋದು ಇರ್ತೈತಿ, ತಪಸ್ಸರಿ ಮಾಡೋದು ಇರ್ತೈತಿ. ಆ ಮಂತ್ರವನ್ನ ಸಿದ್ಧಿ ಪಡ್ಕೋಬೇಕಾಗಿರ್ತೈತಿ. ನಾವು ಸಿದ್ಧಿ ಪಡ್ಕೊಂಡು ಅಂದ್ರೆ ನಿಮಗೆ ಸ್ವಲ್ಪ ಏನ್ರ ಆಶೀರ್ವಾದ ಮಾಡಾಕ ಬರ್ತೈತಿ. ಪಟಾಧಿಕಾರ ಆಗಲಲ್ದ ನೀವು ನೂರಾರು ಸಲ ಪಾದ ಪೂಜೆ ಮಾಡ್ಕೊಂಡ್ರೆ ಏನು ಫಲ ಸಿಗಂಗಿಲ್ಲ. ದಿನಾ ಮನಿ ಮನಿ ನೀವು ಪಾದ ಪೂಜೆ ಮಾಡ್ರು ಪಟಾಧಿಕಾರ ಆಗಲಿಲ್ಲ, ಶರೀರಕ್ಕೆ ಸಂಸ್ಕಾರ ಆಗಲಿಲ್ಲ ಅಂದ್ರೆ ನಿಮಗೇನು ಕೊಡೋದು? ಹೇಳೇ ಬಿಡ, ಎಷ್ಟು ಬರಂಗಿಲ್ಲ ಅವ್ರು. ಇಷ್ಟಕ್ಕೆ ಎಲ್ಲರಿಗೆ ಧನ್ಯವಾದವನ್ನು ಹೇಳಿ, ಪೂಜ್ಯರ ಕೃಪಾ ಕಟಾಕ್ಷ ನಿಮ್ಮ ಸಹಕಾರ ಯಾವತ್ತು ಇರಲಿ ಅಂತೇಳಿ ಎರಡು ಮಾತಿಗೆ ಮಂಗಳ.
ಇಲ್ಲಿವರೆಗೆ.